ಸಾಗುವಳಿದಾರರನ್ನ ಹಕ್ಕು ಪತ್ರ ಕೊಡಲಾರ್ದ ಸತಾಯಿಸ್ತಕ್ಕಂಥ ಸರ್ಕಾರಕ್ಕೆ ಧಿಕ್ಕಾರ. Number fifty fifty three fifty ದಾರಿಗೆ ಹಕ್ಕು ಪತ್ರ ಕೊಡಲೇಬೇಕು. ಮೀನಾಮೇಷ ಎಣಿಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ರೈತರ ಬದುಕು ಬೀದಿ ಪಾಲ್ ಮಾಡುವುದು ಬೇಡವ ಬೇಡ, ಬೇಡವ ಬೇಡ. ಬೀದಿ ಪಾಲ್ ಮಾಡುವ ಸರ್ಕಾರಕ್ಕೆ ಧಿಕ್ಕಾರ. ಅರಣ್ಯ ಭೂಮಿ ಸಾಗುವಳಿದಾರಿಕೆ ಜಂಟಿ ಹೋರಾಟಕ್ಕೆ ಜೈವಾಗಲಿ, ಜಂಟಿ ಹೋರಾಟಕ್ಕೆ ಜೈವಾಗಲಿ. ವರ್ಷಗಳಿಂದ ಸಾಗುವಳಿ ಮಾಡ್ತಾ ಬಂದಿರುವಂತಹ ಅರಣ್ಯ ಬಡ ರೈತರನ್ನ ಬದುಕು ಬೀದಿ ಪಾಲ್ ಮಾಡುವುದು ಬೇಡವ ಬೇಡ, ಬೇಡವ ಬೇಡ. ಮೂವತ್ತೊಂಬತ್ತು ಸಾವಿರ ಹೆಕ್ಟರ್ ಇವತ್ತು ಅರಣ್ಯ ಭೂಮಿ ಇರ್ತಕ್ಕಂಥದ್ದು. ಇದರಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಜನ ಅರಣ್ಯ ಭೂಮಿ ಉಳುಮೆ ಮಾಡ್ತಕ್ಕಂಥ ರೈತರು. ಗುಲ್ಬರ್ಗಾ ಜಿಲ್ಲೆಯಲ್ಲಿ ಒಟ್ಟು ಟೋಟಲಿ ಅಲ್ಲಿರ್ತಕ್ಕಂಥದ್ದು ನಲವತ್ತೈದು ಸಾವಿರ ಹೆಕ್ಟೇರ್ ಇವತ್ತು ಅರಣ್ಯ ಭೂಮಿ ಇರ್ತಕ್ಕಂಥದ್ದು. ಗುಲ್ಬರ್ಗಾ ಜಿಲ್ಲಾ, ಕಲ್ಯಾಣ ಕರ್ನಾಟಕ ಭಾಗ, ಗುಲ್ಬರ್ಗಾ ಮತ್ತು ಬೀದರ್ ಜಿಲ್ಲೆಯಲ್ಲಿ ಅರಣ್ಯ ಭೂಮಿ ಸಾಗುವಳಿ ಮಾಡ್ತಕ್ಕಂಥ ಬಡ ರೈತರನ್ನ ಇವತ್ತು ಅದೇ ಭೂಮಿ ಮೇಲೆ ಅವಲಂಬಿತರಾಗಿರ್ತಕ್ಕಂಥ ರೈತರನ್ನ ಒಕ್ಕಲೆಬ್ಬಿಸ ಕೊಟ್ಟಿದ್ದಾರೆ. ಅದೇ ಭೂಮಿ ಮೇಲೆ ಬದುಕು ನಡೆಸ್ತಕ್ಕಂಥವ್ರ ಬದುಕು ಬೀದಿ ಪಾಲ್ ಮಾಡಕ್ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ನಾಡಿನ ಭಾಗದವರೇ ಆಗಿರ್ತಕ್ಕಂಥವ್ರು ದಿನ ದಿನ ಬೆಳಗಾದ್ರೆ ಅನ್ನದಾತರ ಪರವಾಗಿರ್ತಕ್ಕಂಥ ಸರ್ಕಾರ ಅಂತಕ್ಕಂಥ ಹೇಳ್ತಾ ಹೇಳ್ಕೊಳ್ತಕ್ಕಂಥವ್ರು ಅರಣ್ಯ ಮಂತ್ರಿಗಳಿಗೆ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಆ ಭೂಮಿ ಮೇಲೆ ನಂಬಿಕೊಂಡು ಕೂತಿರ್ತಕ್ಕಂಥ ಬದುಕು ನಡೆಸ್ತಕ್ಕಂಥ ಅವರ ಬದುಕು ಬೀದಿ ಪಾಲ್ ಮಾಡೋದು ಬೇಡ. ಅರಣ್ಯ ಅಧಿಕಾರಿಗಳನ್ನ ಆ ರೈತರು ಒಕ್ಕಲೆಬ್ಬಿಸೋದು ತಡೆಗಟ್ಟಬೇಕು, ಸುಳ್ಳು ಪೊಲೀಸ್ ಕೇಸ್ ಆಗ್ತಕ್ಕಂಥ ನಿಲ್ಲಿಸಬೇಕು, ಅವ್ರಿಗೆ ಹಕ್ಕು ಪತ್ರ ಕೊಡಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯಿಸಿ ಅರಣ್ಯ ಮಂತ್ರಿ ಕಚೇರಿ ಮುಂದ್ಗಡೆ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಮಾರ್ಚ್ ಮೂರನೇ ತಾರೀಕಿಗೆ ಬಜೆಟ್ ಸೆಷನ್ ನಡೀತಾ ಇದೆ. ಆ ಬಜೆಟ್ ಸೆಷನ್ ದಲ್ಲಿ ಅರಣ್ಯ ಭೂಮಿ ಸಾಗುವಳಿದಾರನ್ನ form number fifty, form number fifty three, form number fifty seven ಅರ್ಜಿಗಳನ್ನ ಮಾನ್ಯತೆ ಮಾಡಬೇಕು, ಮಂಜೂರಿ ಮಾಡಿ ಅವರಿಗೆ ಹಕ್ಕುಪತ್ರ ವಿತರಣೆ ಮಾಡ್ಬೇಕಂತಕ್ಕಂಥ ಮಾತು ಒತ್ತಾಯ ಮಾಡ್ತಾ ಇದೀವಿ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಹೆಕ್ಟೇರ್ ತೊಗರಿ ಬಿತ್ತನೆ ಆಗಿದೆ. ಹಾಗಾಗಿರೋದ್ರಿಂದ ಇಡೀ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಐವತ್ತಾರು ಲಕ್ಷ ಆರು ಸಾವಿರ ಹೆಕ್ಟರ್ ತೊಗರಿ ಬಿತ್ತನೆ ಆಗಿದೆ. ಇವತ್ತು ಎರಡು ಲಕ್ಷ ಅಲ್ಲಿ ಇಲ್ಲಿ ಐವತ್ತು ಸಾವಿರ ಇವತ್ತು ಹೆಕ್ಟರ್ ಅಂತಕರ ತೊಗರಿ ಒಣಗೋಗಿ ಬೆಳೆ ನಷ್ಟ ಆಗಿದೆ. ಆ ಬೆಳೆ ನಷ್ಟ, ತೊಗರಿ ನಷ್ಟ ಪರಿಹಾರ ಕೊಡಬೇಕು, ಆ ನಾಳೆ ಬಜೆಟ್ ನಲ್ಲಿ ಅನೌನ್ಸ್ ಮಾಡಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯ ಮಾಡ್ತಾ ಇದೀವಿ. ಅರಣ್ಯ ಪರಿಸರ ಬೆಳೆಸ್ಬೇಕು ಅಂತಕ್ಕಂಥ ರೀತಿಯಲ್ಲಿ ಪ್ರತಿ ವರ್ಷ ಅರಣ್ಯ ಅಧಿಕಾರಿಗಳು ಕೋಟಿ ಅಲ್ಲ, ಒಂದು ಜಿಲ್ಲೆಯಲ್ಲಿ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಹಣ ಲೂಟಿ ಮಾಡಕ್ ಕೊಟ್ಟಿರ್ತಕ್ಕಂಥ ಅರಣ್ಯ ಡಿ ಡಿಪಾರ್ಟ್ಮೆಂಟ್ನವರು ಆ ಬಡ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ನಿಲ್ಲಿಸ್ಬೇಕಂತಕ್ಕಂಥ ಮಾತನ್ನ ಒತ್ತಾಯನ ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ, ಭೀಮಶೆಟ್ಟಿ ಎಂಪಳ್ಳಿ ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಪ್ರಾಂತ ರೈತ ಸಂಘ ಎರಡು ಜಂಟಿಯಾಗಿ ಇವತ್ತು ಹೋರಾಟ ನಡೆಸೋದ್ರ ಮೂಲಕ ಇವತ್ತು ಸಾಯಂಕಾಲ ಅರಣ್ಯ ಮಂತ್ರಿಗಳು ಬೀದರ್ ಜಿಲ್ಲೆಗೆ ಬರ್ತಾ ಇದ್ದಾರೆ. ನಾಳೆ ಸಾಯಂಕಾಲ ನಮ್ಮ ಎರಡೂ ಸಂಘಟನೆಗಳಿಗೆ ನಾಳೆ ಐದೂವರೆ ಅಥವಾ ಆರು ಗಂಟೆಗೆ ಅವ್ರ ಮಾತುಕತೆ ಕರಬೇಕು. ಅವ್ರ ಜೊತೆಗೆ ಒಂದು ಆ ಒಂದು ಇವತ್ತು ಮಾತುಕತೆ ನಡೆಸೋದ್ರ ಮೂಲಕ ಯಾವ್ಯಾವ ಹಳ್ಳಿಯಲ್ಲಿ ಇವತ್ತು ಬೀದರ್ದಲ್ಲಿ ಇರ್ತಕ್ಕಂಥ ಚಾಂಗ್ಲೇರ, ಹುಮ್ನಾಬಾದ್ ತಾಲೂಕಿನಲ್ಲಿ ಸುಮಾರು ಹಳ್ಳಿಗಳಲ್ಲೆಲ್ಲೂ ಕೂಡ ದಾಳಿ ಮಾಡ್ತಾ ಇದ್ದಾರೆ. ಇವತ್ತು ಚಿಂಚೋಳಿ ತಾಲೂಕಾ ಕಾಳಗಿಯಲ್ಲಿ ಕೂಡ ಇವತ್ತು ದಾಳಿ ಮಾಡ್ತಾ ಇದ್ದಾರೆ. ಇವತ್ತು ನರ್ ನರ್ನಾಳ್ ಅಂತಕ್ಕಂಥ ಹಳ್ಳಿಗಳಲ್ಲಿ ಅದನ್ನು ತಡೆಗಟ್ಟಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾರೆ. ಶರಣಬಸಪ್ಪ ಮಮಶೆಟ್ಟಿ, ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ.
में जो ಈ ಸರ್ಕಾರಿ ಭೂಮಿ ಸಾಗು ಅಕ್ರಮ ಸಾಗುವಳಿದವರು ಈಗಲ್ಲ, ಸುಮಾರು ಅರವತ್ತೆಪ್ಪತ್ತು ವರ್ಷ ಎಂದ ಇವರು ನಮ್ಮ ಉಸ್ತುವಾರಿ ಮಂತ್ರಿಗಳು ಹುಟ್ಲಕ್ಕಿಲ್ಲ, ಅವಾಗಿನಕಿನೂ ಕೂಡ ನಾವೆಲ್ಲ ಹುಟ್ಟಿದಿಲ್ಲ. ಎಂದೋ ನಮ್ಮ ಮುತ್ತೆ ಅಜ್ಜ ಮಾಡಿದಂಥ ಬಡವರ ಭೂಮಿ ಇಲ್ಲಿವರೆಗೂ ಕೂಡ ಸರ್ಕಾರ ಸಕ್ರಮ ಮಾಡಿಲ್ಲ. ಹಲವಾರು fifty fifty three fifty seven ಎಲ್ಲ ಅರ್ಜಿಗಳು ಹಾಕಿದ್ದಾರೆ. ಆದ್ರೆ ಅದ್ರಾಗ ಹೆಚ್ಚಿಂದು ಗುಂಡಾಗಿರಿ ಅರಣ್ಯ ಇಲಾಖೆದು ನಿಮ್ಮ ಬೀದರ್ ಜಿಲ್ಲೆಯಲ್ಲಿ ಚಾಂಗ್ಲೇರ್ ಹಿಡ್ಕೊಂಡು ಪೂರಾ ಈ ಚುಡುಗುಪ್ಪ, ಬಸವ ಕಲ್ಯಾಣ್, ಬಾಲ್ಕಿ ಎಲ್ಲ ಕಡೆನೂ ಕೂಡ ಅಕ್ರಮ ಸಾಗುವಳಿದವರು ಬಹಳಷ್ಟು ಹತ್ತು ಹತ್ತು ಸಾವಿರ ಮೇಲ್ಪಟ್ಟಿದ್ದಾರೆ. ಇಲ್ಲಿ ಗುಲ್ಬರ್ಗದಲ್ಲಿ ಇದ್ದಾರೆ. ಆದ್ರೆ ಇಲ್ಲಿ ಪೂರ್ತಿಯಾಗಿ ಒಳ್ಳೆ ಭೂಮಿ, ಫಲವತ್ತಾದ ಭೂಮಿ, ಎಂದೋ ಸಾಗುವಳಿ ಮಾಡಿದ ಭೂಮಿಗೆ ಇವರೆಲ್ಲ ಅವರು ಬಡವರ್ಲಿಂದ ಬಿಡಿಸ್ಕೊಂಡು ಅರಣ್ಯ ಬೆಳೆಸುವ ಹೆಸರಿನಲ್ಲಿ ಬಡವರನ್ನು ಭೂಮಿಯಿಂದ ಬಿಡಿಸ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾ ಹೇಳೋದು ಇಷ್ಟೇ, ಗುಲ್ಬರ್ಗ ಮತ್ತು ಬೀದರ್ದಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳು ನಮ್ಮವರೇ ಅರಣ್ಯ ಮಂತ್ರಿಗಳಾಗಿದ್ದಕ್ಕ ಈ ಬಡವ್ರ ಮ್ಯಾಗ ಅವ್ರ ಕನಿಕರ್ ತೋರ್ಲಿ, ಬಡವರಿಗೆ ಒಂದ್ಸಲ ಪಟ್ಟ ಕೊಡ್ಲಿ. ಯಾರ್ಯಾರೋ ಅರಣ್ಯ ಮಂತ್ರಿಗಳು ಆಗ್ತಿದ್ರು, ಆದ್ರೆ ನಮ್ಮ ಭಾಗದವರೇ ಆಗ್ಯಾರ. ಅದಕ್ಕೆ ದಯವಿಟ್ಟು ಈ ಇವ್ರು ಏನು ಕೊಡೋದು ಬೇಡ, ಯಾರೇ ಯಾವುದೇ ಏನೋ ಕೊಡ್ತಾರಂತಿಲ್ಲ, ನಮಗೆ ಈ ಭೂಮಿ ಕೊಡ್ಲಿ. ಆ ಭೂಮಿ ಮೇಲೆ ಅವಲಂಬಿತಾಗಿ ಬದುಕ್ತಾ ಇದ್ದಾರೆ. ಸುಮಾರು ಎರಡು ಜಿಲ್ಲೆಗಳಲ್ಲಿ ಇಪ್ಪತ್ತೈದು ಸಾವಿರ ಮೇಲ್ಪಟ್ಟು ಬಡವರು ಅರಣ್ಯ ಭೂಮಿ ಸಾಗುವಳಿದ್ದಾರೆ. ಅಲ್ಲಿ ಅರಣ್ಯನೇ ಇಲ್ಲ, ಅಲ್ಲಿ ಜಂತಿ ಕಟ್ಟಿ ಅಂತಾರಲ್ಲ ಅಂತ ಕಂಟಿನೂ ಕೂಡ ಇಲ್ಲ. ಎಲ್ಲ ಇವರು ಸುಮಾರು ಅರವತ್ತೆಪ್ಪತ್ತು ವರ್ಷದಿಂದ ಕಬ್ಜಾ ಮಾಡಿ ಸಾಗುವಳಿ ಮಾಡಿ ಭೂಮಿ ಫಲವತ್ತಾಗಿ ಮಾಡ್ಯಾರ. ಆ ಫಲವತ್ತಾಗಿ ಮಾಡಿದ ಭೂಮಿಯಲ್ಲಿ ಇವತ್ತು ಅರಣ್ಯ ಇಲಾಖೆಯವರು ಗಿಡ ಹಚ್ತೀವಿ ಅಂತೇಳಿ ಆ ಬುಲ್ಡೋಜರ್ ಮಷಿನ್ ಇದು ತಗ್ ತೋಡಿಸ್ತಾರ, ಅಂಜಿಸ್ತಾರ, ಕೇಸ್ ಮಾಡ್ತಾರ. ಬೀದರ್ ಜಿಲ್ಲೆಯಲ್ಲಂತೂ ಬಹಳಷ್ಟು, ಹುಮನಾಬಾದ್ ಕಡೆಯಲ್ಲೆಲ್ಲ ಬಹಳಷ್ಟು ಜನರಿಗೆ ಬಡವರಿಗೆ ಜೈಲಿಗೆ ಹಾಕ್ಯಾರ. ಅಂದ್ರೇನು, ನಮ್ಮ ಹಕ್ಕು ನಾವು, ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತೀವಿ, ಬಡವರು ಭೂಮಿ ಸಾಗುವಳಿಗೆ ಪಟ್ಟ ಕೊಡ್ರಿ ಅಂತ ಸರ್ಕಾರಕ್ಕೆ ಕೇಳಿದ್ರ ಇವತ್ತು ಜೈಲಿಗೆ ಹಾಕ್ತಾರಂದ್ರೆ ಬಹಳ ಜುಲುಮ್ ಅದ ಸರ್ಕಾರದು. ಅದಕ್ಕಾಗಿ ಕೂಡಲೇ ಮಾನ್ಯ ನಮ್ಮ ಅರಣ್ಯ ಸಚಿವರು ಗಮನ ಹರಿಸಿ ನಮ್ಮ ಎರಡು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಸಮಸ್ಯೆ ಸಾವಿರಾರು ಜನರಿಗೆ ಪಟ್ಟ ಕೊಡಂತ ಒಂದು ಕಾನೂನು ತರಲಿ, ತಿದ್ದುಪಡಿ ತರಲಿ. ಅರಣ್ಯ ಅದು ಕಂದಾಯ ಭೂಮಿನೇ, ಅದು ಅರಣ್ಯ ಭೂಮಿ ಅಂತ ಹೇಳ್ತಾರೆ ಅವ್ರು ಫಾರೆಸ್ಟ್. ಎಂದದು ಅರಣ್ಯ ಯಾವುದೋ ಒಂದು ಪಾಣಿದಾಗ ಅಷ್ಟು ಅರಣ್ಯ ಬರೆಯೋದು ಅರಣ್ಯ ಆಗಲ್ಲ. ಅಲ್ಲಿ ತನಿಖೆ ಮಾಡಲಿ, ಎಲ್ಲಿ ಅರಣ್ಯ ಇತ್ತು ಅಲ್ಲಿ ಮಾಡಬೇಡ. ಆದ್ರೆ ನಿಜವಾಗಿ ಯಾರು ಕಬ್ಜದಾಗಾರ ಅವ್ರು ಯಾರಿಗೆ ಬಿಡಿಸಬಾರ್ದು, ಅವರಿಗೆಲ್ಲ ಪಟ್ಟ ಕೊಡ್ಬೇಕಂತ ಈ ಒಂದು ಹೋರಾಟ ಮೂಲಕ ನಾವು ಮಾನ್ಯ ಮಂತ್ರಿಗಳ ಗಮನಕ್ಕೆ ತರ್ಲಕ್ಕೆ ಇಲ್ಲಿ ಬೀದರ್ ಆ, ಮಾಡ್ತಾ ಇದ್ದೆವು. ಮಾನ್ಯ ಇಪ್ಪತ್ತನೇ ತಾರೀಕು ಗುಲ್ಬರ್ಗಾ ಆ ಖರ್ಗೆ ಸಾಹೇಬರಿಗೂ ಕೂಡ ಗಮನಕ್ಕೆ ತಂದಿದ್ದೆವು. ಇದೇ ರೀತಿಯೇ ಇಡೀ ಈ ಹೋರಾಟವನ್ನು ಇಷ್ಟಕ್ಕೆ ನಿಲ್ಲಲ್ಲ. ಒಂದ್ ವೇಳೆ ಇವರು ಕೊಡ್ಲಾಕ ಒಂದ್ ವೇಳೆ ಬಡವ್ರ ಮ್ಯಾಗ ಕನಿಕರ್ ತೋಡಿ ಭೂಮಿ ಕೊಡ್ಲಿಲ್ಲ ಅಂದ್ರ ಭೂಮಿ ಎಲ್ಲಿ ಸಿಗ್ಬೇಕು? ಇವತ್ತು ಅರವತ್ತೆಪ್ಪತ್ತು ವರ್ಷ ಕಬ್ಜಾ, ಒಂದು ಭೂಮಿ ಕಿಮ್ಮತ್ ಇಪ್ಪತ್ತೈದು ಲಕ್ಷ ಹಿಡ್ಕೊಂಡು ಒಂದೊಂದು ಕೋಟಿ ಆಗ್ಯದ. ಅಂದ್ರೆ ಇವತ್ತು ಬಡವರಿಗೆ ಭೂಮಿ ಖರೀದಿ ಮಾಡ್ಲಕ್ ಸಾಧ್ಯ ಅದ? ಒಂದು ಮನಿ ಪ್ಲಾಟ್ ಖರೀದಿ ಮಾಡ್ಲಕ್ ಆಗಲ್ಲ. ಒಂದು ಪ್ಲಾಟ್ ಖರೀದಿ ಮಾಡ್ಬೇಕಾದ್ರ ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಬೇಕು ಹಳ್ಳ್ಯಾಗ. ಇವತ್ತು ಭೂಮಿ ಏನು ಅವರು ನಮ್ದಂತ ನಂಬಿ ಇವತ್ತು ಮಾಡ್ಯಾರ. ಯಾರು ಕಬ್ಜದ ಎಷ್ಟರ ಸರ್ವೆ ಮಾಡಬೇಕು, ಎನ್ಕ್ವೈರಿ ಮಾಡಬೇಕು, ಅವರಿಗೆಲ್ಲ ಪಟ್ಟ ಕೊಡ್ಬೇಕಂತ ಈ ಮೂಲಕ ಮಾನ್ಯ ಆ, ಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ. ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಆ, ರಾಜ್ಯ ಉಪಾಧ್ಯಕ್ಷ.